ಈ ತೆಂಗಿನ ಮರಗಳಲ್ಲಿ ಜಾಸ್ತಿ ಕಾಡುವಂಥ ರೋಗ ಅಂದರೆ ಈ ಸುಳಿಲಿ ಹುಳ ಬರುತ್ತೆ. ಅದು ಸುಳಿನ ತಿಂದು ಎಷ್ಟೇ ಇಷ್ಟು ಇದಕ್ಕಿಂತ ದೊಡ್ಡ ಮರ ಆದರೂ ಅದು ಸುಳಿಗೆ ಹೋದರೆ ಸಾಕು, ಅದು ಎಲ್ಲ ತಿರುಳೆಲ್ಲನೂ ತಿಂದು ಎಲ್ಲ ಮರನೇ ಹಾಳು ಮಾಡಿಬಿಡುತ್ತೆ. ನೋಡಿ, ಇದೇ ರೀತಿಯಾಗಿದೆ ಒಂದು ಮರ. ಇದು ಐದಾರು ವರ್ಷದ ಮರ ಇದು. ಏನೋ ಫಲ ಆಲ್ಮೋಸ್ಟ್ ಎಲ್ಲ ಫಲ ಬಿಟ್ಟಿವೆ ನೋಡಿ. ಇದು ಕೂಡ ಫಲ ಬಿಡಬೇಕಾಗಿತ್ತು. ಇದು ಹುಳದ ಬಾಧೆಯಿಂದ ಈ ಮರ ಈ ರೀತಿಯಾಗಿದೆ. ಇದ್ರ ಹತ್ರ ಒಂದು ಒಂದು ಅರ್ಧ ಅಡಿ ಬಿಟ್ಟು ಒಂದು ಗಿಡ ನೆಟ್ಟಿದ್ದೀವಿ. ಹಿಂಗೆ ಸುಮಾರು ಒಂದು ಎರಡು ಮೂರು ಆದವು. ಅದಕ್ಕೆ ಟ್ರ್ಯಾಪ್ ಕೂಡ ಕಟ್ಟಿದ್ವು ನಾವು. ಆ ಟ್ರ್ಯಾಪಲ್ಲೂ ಕೂಡ ಹುಳ ಬಿದ್ದವು, ಆದರೂ ಇನ್ನೂ ಅದು ಸಾಕಾಗಲ್ಲ. ಅದಕ್ಕೆ ಈ ರೀತಿ ಬಾಟ್ಲಿದೆಯಲ್ಲ, ಈ ಬಾಟ್ಲಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಿ ನಾನು. ಈ ರೀತಿ ಬಾಟ್ಲಿಗೆ ಒಂದು ಹತ್ತು ಹದಿನೈದು ಕಡೆ ಹೋಲ್ ಮಾಡಿಕೊಂಡು ಈ ಟಾಯ್ಲೆಟ್ಗೆ ಹಾಕ್ತಾರಲ್ಲ ಏರ್ ಫ್ರೆಶ್ನರು, ಅಂದರೆ ಗುಳಿಗೆ ಥರ ಬರ್ತದೆ ನೋಡಿ, ನಮ್ಮ ಆಡುಭಾಷೆಯಲ್ಲಿ ನಸಿನ ಗುಳಿಗೆ ಅಂತಾರೆ ಅದನ್ನು. ಅದನ್ನು ಈ ಬಾಟ್ಲಿಗೆ ಹಾಕಿ ಒಂದು ಐ ಒಂದು ಎಕರೆ ಅಂದರೆ ಹತ್ತು ಮರ ಇರೋ ಕಡೆ ಒಂದು ಒಂದು ಹತ್ತು ಮರ ಇರೋ ಕಡೆ ಒಂದು ಐದು ಮರಕ್ಕಾದ್ರೂ ಈ ರೀತಿ ಕಟ್ಟಬೇಕು. ಈ ರೀತಿ ಹೋಲ್ ಮಾಡಿದ್ರೆ ಇದರಿಂದ ಬರೋ ಆ ಸ್ಮೆಲ್ಲಿಂದ ಆ ಹುಳಗಳ ಬಾಧೆ ತಪ್ಪುತ್ತೆ. ಈ ರೀತಿ ಮರಗಳು ಎಲ್ಲ ಹೋಗೋದು ಕೂಡ ತಪ್ಪಿಸ್ಬೋದು. ನೋಡಿ, ಇದರೊಳಗಡೆ ಕೂ ಅದು ಏರ್ ಫ್ರೆಶ್ನರ್ ಹೇಳಿದ್ನಲ್ಲ, ಅದನ್ನು ಹಾಕಿ ಎಲ್ಲ ಮರಗಳಿಗೂ, ಅಂದರೆ ಒಂದು ಅದು ಹೇಳಿದ್ನಲ್ಲ ಆವಾಗಲೇ, ಹತ್ತು ಮರ ಇದ್ದರೆ ಐದು ಮರ ಕಟ್ಟಬೇಕು ಅಂತ. ಈಗ ನಮ್ಮದು ಒಂದು ಅರವತ್ತು ಮರ ಇದೆ, ನಾನು ಒಂದು ಮೂವತ್ತು ಮರಕ್ಕೆ ಕಟ್ಟಿದ್ದೀನಿ ಈ ಥರ. ಇದೇ ರೀತಿ ನೀವು ಮಾಡ್ಕೊಳ್ಳಿ.